ನಗರದ ಬೃಹತ್ ರಸ್ತೆಯ ಪಕ್ಕದಲ್ಲಿದ್ದ ಹಳೆಯ ಹೋಟೆಲ್. ಹೆಸರು ಶಾಂತಿ ಭವನ. ಆದರೆ ಅಲ್ಲಿ ಕೆಲಸ ಮಾಡುವವನ ಜೀವನದಲ್ಲಿ ಮಾತ್ರ ಶಾಂತಿ ಕಡಿಮೆ. ರಾಮು ಬೆಳಿಗ್ಗೆ ಐದಕ್ಕೆ ಎದ್ದು ಬಸ್ ಹಿಡಿದು, ಕೈಯಲ್ಲಿ ಒಂದು ಚೀಲ, ಮನಸ್ಸಿನಲ್ಲಿ ಸಾವಿರ ಕನಸು. ಅವನ ದಿನ ಶುರುವಾಗುತ್ತಿದ್ದು ಚಹಾ ಕಪ್ಗಳ ಸದ್ದು, ಪ್ಲೇಟ್ಗಳ ಘರ್ಷಣೆ ಮತ್ತು ಗ್ರಾಹಕರ ಕೂಗಿನಿಂದ. "ಏ ವೇಟರ್, ಇದು ಏನ್ ಸೇವೆ? ಜಲ್ದಿ ಬಾ" ಎಂದು. ಆ ಶಬ್ದಗಳು ಅವನ ಕಿವಿಗೆ ಹೊಸದಾಗಿರಲಿಲ್ಲ. ಆದರೂ ಪ್ರತಿ ಬಾರಿ ಹೃದಯಕ್ಕೆ ಚುಚ್ಚುತ್ತಿತ್ತು. ರಾಮು ಓದಬೇಕೆಂದು ಕನಸು ಕಂಡವನಾಗಿದ್ದ. ಅಪ್ಪನ ಸಾವಿನ ನಂತರ ಅಮ್ಮ ಮತ್ತು ಚಿಕ್ಕ ತಂಗಿಯ ಹೊಣೆ ಅವನ ಮೇಲೆ ಬಿತ್ತು. ಪುಸ್ತಕ ಬದಲು ಅವನ ಕೈಯಲ್ಲಿ ತಟ್ಟೆಗಳು ಬಂದವು. ಕೆಲವರು ಅವನನ್ನು ಮನುಷ್ಯನಂತೆ ನೋಡಿದರು. ಬಹುತೇಕ ಜನ ಒಂದು ಸೇವೆಯ ವಸ್ತುವಿನಂತೆ. ಒಂದು ದಿನ ಒಬ್ಬ ಶ್ರೀಮಂತ ಯುವಕ ಹೋಟೆಲ್ಗೆ ಬಂದ. ಆಹಾರ ತಡವಾಯಿತೆಂದು ಕೋಪಗೊಂಡು ರಾಮುವಿನ ಮುಂದೆ ತಟ್ಟೆಯನ್ನು ಬಿಸಾಡಿದ. "ನಿನ್ನಂಥವರು ಹುಟ್ಟಿದ್ದು ಸೇವೆ ಮಾಡಲು ಮಾತ್ರ" ಎಂದು ಅವಮಾನ ಮಾಡಿದ. ಆ ಕ್ಷಣ ರಾಮುವಿನ ಕಣ್ಣು ತುಂಬಿ ಬಂತು. ಆದರೆ ಕಣ್ಣೀರು ಕೆಳಗೆ ಬೀಳಲಿಲ್ಲ. ಆಗ ಅಪ್ಪನ ಮಾತು ನೆನಪಾಯಿತು. "ಮಗ, ಸಹನೆ ಸೋಲು ಅಲ್ಲ, ಅದು ಮುಂದಿನ ಗೆಲುವಿನ ಬೀಜ." ಆ ರಾತ್ರಿ ರಾಮು ಮನೆಗೆ ಹೋದಾಗ ತಂಗಿ ಕೇಳಿದಳು, "ಅಣ್ಣ, ನೀನು ಯಾವಾಗ ದೊಡ್ಡವನು ಆಗ್ತೀಯಾ? ಎಲ್ಲಿಯವರೆಗೂ ನೀನು ಹೀಗೇ ಕಷ್ಟ ಪಡುತ್ತೀಯಾ?" ಎಂದಳು. ರಾಮು ನಗುತ್ತಾ ಹೇಳಿದ, "ಒಂದು ದಿನ ದೊಡ್ಡ ವ್ಯಕ್ತಿ ಖಂಡಿತ ಆಗೇ ಆಗುತ್ತೇನೆ" ಎಂದನು. ಅದೇ ಹೋಟೆಲ್ಗೆ ಕೆಲವು ದಿನಗಳ ನಂತರ ಒಬ್ಬ ವೃದ್ಧ ಶಿಕ್ಷಕರು ಬಂದರು. ಅವರು ರಾಮುವಿನ ಸೇವೆ ಗಮನಿಸಿದರು. ಮಾತಿನಲ್ಲಿ ಸೌಮ್ಯತೆ, ಕಣ್ಣಲ್ಲಿ ಗೌರವ. ತಿನ್ನುವ ನಂತರ ಅವರು ಹೇಳಿದರು, "ನಿನ್ನ ಹೆಸರು ಏನು ಮಗ?" ಎಂದು. ರಾಮು ಅಂದ, "ಸರ್." "ನೀನು ಓದಿದ್ದೀಯಾ?" ಎಂದರು. ರಾಮು ಮೌನವಾಗಿದ್ದ. ನಂತರ ನಿಧಾನವಾಗಿ ಹೇಳಿದ. "ಓದಬೇಕು ಅಂದಿದ್ದೆ, ಪರಿಸ್ಥಿತಿ ಬಿಡಲಿಲ್ಲ." ಆ ವೃದ್ಧರು ಒಂದು ಕ್ಷಣ ಮೌನವಾಗಿದ್ದರು. ನಂತರ ಹೇಳಿದರು, "ಪರಿಸ್ಥಿತಿ ನಿನ್ನನ್ನು ಇಲ್ಲಿ ನಿಲ್ಲಿಸಿದೆ. ಆದರೆ ನಿನ್ನ ಮನಸ್ಸು ಇಲ್ಲೇ ಇರಬಾರದು." ಅವರು ತಮ್ಮ ಕಾರ್ಡ್ ಕೊಟ್ಟರು. ರಾತ್ರಿ ಓದುವ ಕಾಲೇಜಿನ ಬಗ್ಗೆ ಹೇಳಿದರು. ಶಿಕ್ಷಣ ಸಹಾಯದ ಬಗ್ಗೆ ಮಾತಾಡಿದರು. ಆ ದಿನ ರಾಮು ಮೊದಲ ಬಾರಿ ತಟ್ಟೆಯ ಹೊರಗೆ ತನ್ನ ಭವಿಷ್ಯ ನೋಡಿದ. ಹಗಲು ಹೋಟೆಲ್, ರಾತ್ರಿ ಕಾಲೇಜು, ನಿದ್ರೆ ಕಡಿಮೆ, ಆದರೆ ಕನಸು ಜೀವಂತ. ವರ್ಷಗಳು ಹಾದುಹೋಯಿತು. ಅದೇ ಹೋಟೆಲ್ನಲ್ಲಿ ಒಂದು ದಿನ ಒಬ್ಬ ಹೊಸ ಮ್ಯಾನೇಜರ್ ಬಂದ. ಅವನು ಯಾರೋ ಅಲ್ಲ, ಅದೇ ರಾಮು. ಕಣ್ಣಲ್ಲಿ ಆತ್ಮವಿಶ್ವಾಸ ತುಂಬಿಕೊಂಡು ಬಂದಿದ್ದ.
ಅದೇ ಹೋಟೆಲ್ನ ಒಂದು ಮೂಲೆಯಲ್ಲಿ ಅದೇ ಶ್ರೀಮಂತ ಯುವಕ ಕುಳಿತಿದ್ದ. ರಾಮುವನ್ನು ಗುರುತಿಸಲಿಲ್ಲ. ರಾಮು ಬಿಲ್ ತೆಗೆದುಕೊಂಡು ನಗುತ್ತಾ ಹೇಳಿದ, "ಸರ್, ಸೇವೆ ಚೆನ್ನಾಗಿತ್ತಾ?" ಎಂದು. ಆ ಯುವಕ ತಲೆ ತಗ್ಗಿಸಿದ. ರಾಮು ಮನಸ್ಸಿನಲ್ಲಿ ಯೋಚಿಸಿದ, ನಾನು ಗೆದ್ದಿದ್ದು ಅವರಿಗಿಂತ ದೊಡ್ಡ ಸ್ಥಾನದಿಂದಲ್ಲ, ನನ್ನನ್ನು ನಾನೇ ತಗ್ಗಿಸಿಕೊಳ್ಳದ ಧೈರ್ಯದಿಂದ ಎಂದು. ಈ ಕಥೆಯ ಪಾಠ ಏನೆಂದರೆ, ಯಾರನ್ನೂ ಅವರ ಕೆಲಸದಿಂದ ಅಳೆಯಬೇಡಿ. ಪ್ರತಿ ತಟ್ಟೆಯ ಹಿಂದೆ ಒಂದು ಕನಸು, ಒಂದು ಕುಟುಂಬ, ಒಂದು ಮೌನ ಹೋರಾಟ ಇರುತ್ತದೆ..